ಈ ಸಲದ ಮೊದಲನೇ ಟ್ವಿಸ್ಟ್ ಈಗ ಇಲ್ಲಿಂದನೇ ಪ್ರಾರಂಭ.
ವೀಕ್ಷಕರೇ ನಮಸ್ಕಾರ, Review_Kannadathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇಡೀ ಕರುನಾಡೆ ತುದಿಗಾಲಲ್ಲಿ ಕಾಯ್ತಾ ಇರೋ ಮೂಮೆಂಟ್ ಫೈನಲಿ ಬಂದಿದೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ Bigg Boss Kannada Season ಹನ್ನೆರಡು ಗ್ರ್ಯಾಂಡ್ ಓಪನಿಂಗ್ ಜೋರಾಗಿ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಗ್ರ್ಯಾಂಡ್ ಓಪನಿಂಗ್ದು ಪ್ರೋಮೋ ಕೂಡ ವೈರಲ್ ಆಗಿದೆ. ಆ ಪ್ರೋಮೋದಲ್ಲಿ ಏನೆಲ್ಲ ಇದೆ ಅನ್ನೋದು ಕಂಪ್ಲೀಟ್ ರಿವ್ಯೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಗೈಸ್. ಈ ಬಾರಿ ಸೆಟ್ ಡೆಕೋರೇಷನ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಸುದೀಪ್ ಸರ್ ಅವರ ಲುಕ್ ಮಾತ್ರ next level. Hair style change ಆಗುತ್ತೇನೋ ಅನ್ನೋ ಒಂದು ಡೌಟ್ ಇತ್ತು, ಬಟ್ ಅವರು ಸೇಮ್ ಹೇರ್ ಸ್ಟೈಲ್ನಲ್ಲೇ ಬಂದಿದ್ದಾರೆ. ಅವ್ರ ಕಾಸ್ಟ್ಯೂಮ್ ಡಿಸೈನ್ ಓವರ್ ಲುಕ್ ಮಾತ್ರ ಸೂಪರ್ ಕ್ಲಾಸಿ ಆಗಿದೆ. ಇನ್ನು ಸ್ಪರ್ಧಿಗಳ ಬಗ್ಗೆ ಮಾತಾಡೋದಾದರೆ ಆಲ್ರೆಡಿ ಮೊದಲ ಮೂರು ಸ್ಪರ್ಧಿಗಳಲ್ಲಿ ಸಿಕ್ಕಿದೆ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹಾಕಿದ್ದೀನಿ. ಇನ್ನು ಉಳಿದ ಸ್ಪರ್ಧಿಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನಮ್ಮ ಬಿಗ್ ಬಾಸ್ ಮನೆಗೆ ಬಂದಿರುವ ಇತರೆ ಸ್ಪರ್ಧಿಗಳ ಎಷ್ಟೋ ಜನಗಳ ಮುಖ ಆಲ್ಮೋಸ್ಟ್ ಗೊತ್ತಾಗ್ತಿದೆ. ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಅದ್ಧೂರಿಯಾಗಿ ಸ್ಟಾರ್ಟ್ ಆಗಿದೆ. ಪ್ರೋಮೋದಲ್ಲಿ ಒಂದು ಹೊಸ ಅಪ್ಡೇಟ್ ನೋಡ್ಬೋದು. ಅದೇನಂತಂದರೆ ಆಡಿಯನ್ಸ್ ಕೈಯಲ್ಲಿ ವೋಟಿಂಗ್ ಡಿವೈಸ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಈ ಸೀಸನ್ನ ಬಿಗ್ ಟ್ವಿಸ್ಟ್ ಇಲ್ಲಿಂದನೇ ಶುರು ಆಗ್ತಿದೆ. ಅದೇನೆಂದರೆ ಈ ಸೀಸನ್ನಲ್ಲಿ ಕಂಟೆಸ್ಟೆಂಟ್ಸ್ ಎರಡು ಟೀಮ್ ಆಗಿ ಸ್ಪ್ಲಿಟ್ ಆಗ್ತಾರೆ. ಒಂದು ಒಂಟಿ ಟೀಮ್, ಇನ್ನೊಂದು ಜಂಟಿ ಟೀಮ್. ಲಾಸ್ಟ್ ಸೀಸನಲ್ಲಿ ಕೂಡ ಇದೇ ಥರ ಎರಡು ಟೀಮ್ ಇತ್ತು, ಒಂದು ಸ್ವರ್ಗ, ಇನ್ನೊಂದು ನರಕ ಅನ್ನೋ ಟೀಮ್. ಆದರೆ ಈ ಬಾರಿ ಟೋಟಲಿ ಹೊಸ ಕಾನ್ಸೆಪ್ಟ್ ಟ್ರೈ ಮಾಡಿದ್ದಾರೆ. ಮೋಸ್ಟ್ಲಿ ಅದಕ್ಕೆ ಅನಿಸುತ್ತೆ ಅವರು ಈ ಸೀಸನ್ಗೆ ಎಕ್ಸ್ಪೆಕ್ಟ್ the unexpected ಅಂತ ಹೇಳಿರೋದು. ಇನ್ನು ಈ ವಿಡಿಯೋದಲ್ಲಿ ವೋಟಿಂಗ್ ಡಿವೈಸ್ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೀನಿ ಅಂತ ಹೇಳಿದ್ದೆ. ಅದೇನಪ್ಪ ಅಂತಂದರೆ ಇಲ್ಲಿ ಜನಗಳೇ ವೋಟ್ ಮಾಡ್ತಾರೆ. ಒಂಟಿ ಟೀಮ್ಗೆ ಯಾರು ಹೋಗಬೇಕು, ಜಂಟಿ ಟೀಮ್ಗೆ ಯಾರು ಹೋಗಬೇಕು ಅನ್ನೋದನ್ನ ಆಡಿಯನ್ಸೇ ಡಿಸೈಡ್ ಮಾಡ್ತಾರೆ. ಅದು ಕೂಡ ಒಂದು ಬಿಗ್ ಟ್ವಿಸ್ಟ್ ಆಗಿರುತ್ತೆ. ಸೊ ಗೈಸ್, ನೆಕ್ಸ್ಟು ಆಟದಲ್ಲಿ ಏನು ಟ್ವಿಸ್ಟ್ ಇರುತ್ತೆ ಮತ್ತು ಏನು ಸರ್ಪ್ರೈಸಸ್ ಇರುತ್ತೆ ಅಂತ ನೋಡೋಣ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ Review_Kannadathi. ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳ ಜೊತೆ ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.